ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಲೀಸ್ಫುರತ್ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಹಿಂದಿನ ಸಂಚಿಕೆಯಲ್ಲಿ ನಾವು ಭಂಡಾಸುರನ ವಧೆಗೆ ಸಂಬಂಧಪಟ್ಟಂಥ ನಾಮಗಳನ್ನು ನೋಡ್ತಾ ಇದ್ವಿ. ಈ ಶಕ್ತಿ ದೇವತೆ ಮೂಲ ಚೈತನ್ಯ ಯಾವ ಯಾವ ರೀತಿಯಲ್ಲಿ ತನ್ನದೇ ಒಂದು ಅಂಶ ಸಮುದ್ಭೂತರಾದ ದೇವಿಯರನ್ನು ತನ್ನ ಸುತ್ತ ಯುದ್ಧ ಮಾಡಲಿಕ್ಕೆ ನಿಲ್ಲಿಸ್ಕೊಂಡಿದ್ಲು, ಅದನ್ನು ನೋಡಿ ಆನಂದ ಪಡ್ತಿದ್ಲು ಅನ್ನುವಂಥ ನಾಮವನ್ನು ನಾವು ನೋಡಿದ್ವಿ. ಇವತ್ತಿನ ಸಂಚಿಕೆಯಲ್ಲೂ ಕೂಡ ಈ ಭಂಡಾಸುರ ವಧೆಗೆ ಸಂಬಂಧಪಟ್ಟ ನಾಮಗಳೇ ಮುಂದುವರಿತವೆ, ಅದನ್ನು ನೋಡ್ತಾ ಹೋಗೋಣ. ಭಂಡಪುತ್ರವಧೋದ್ಯುಕ್ತ ಬಾಲಾ ವಿಕ್ರಮನಂದಿತ ಮಂತ್ರಿಣ್ಯಂಬ ವಿರಚಿತ ವಿಷಂಗವಧತೋಷಿತ. ಇದರಲ್ಲಿ ಮೊದಲನೇ ನಾಮವನ್ನು ನೋಡೋದಾದರೆ ಭಂಡಪುತ್ರವಧೋದ್ಯುಕ್ತ ಬಾಲಾ ವಿಕ್ರಮನಂದಿತ ಅಂತಂದರೆ ಇದರ ಅರ್ಥ ಭಂಡಾಸುರನ ಪುತ್ರರ ವಧೆಯಲ್ಲಿ ತೊಡಗಿರುವ ಬಾಲೆಯ ಪರಾಕ್ರಮದಿಂದ ಆನಂದಿತಳಾದವಳು ಅಂತ ಈ ನಾಮದ ಅರ್ಥ. ಅಂದರೆ ಬಾಲ ಅನ್ನುವಂಥ ದೇವಿಯಿಂದಲೇ ಉದ್ಭವಿಸಿದ ಒಂದು ಕನ್ಯೆ, ಒಂಬತ್ತು ವರ್ಷದ ಹುಡುಗಿ ಇವಳು. ಇವಳು ಈ ಭಂಡಾಸುರನ ಮೂವತ್ತು ಜನ ಮಕ್ಕಳೇನಿದ್ದಾರೆ ಎಲ್ಲ ಅಸುರಿ ಗುಣದವರಲ್ಲ, ಇವರನ್ನೆಲ್ಲ ಸಂಹಾರ ಮಾಡಿದವಳು ಈ ಒಂಬತ್ತು ವರ್ಷದ ಬಾಲೆಯಂತೆ. ಈ ಬಾಲೆಯ ಒಂದು ಪರಾಕ್ರಮವನ್ನು ನೋಡಿ ಆ ತಾಯಿಗೆ ಅತ್ಯಂತ ಆನಂದವಾಯಿತು ಅಂತ ಈ ನಾಮ ಹೇಳ್ತಾ ಇದೆ. ಜೊತೆಗೆ ಈ ಬಾಲ, ಬಾಲೆಯಲ್ಲಿರುವಂಥ ಈ ಪರಾಕ್ರಮ ಈ ದುಷ್ಟರನ್ನು ವಧಿಸಲಿಕ್ಕೆ ಹೇಗೆ ಸಹಾಯಕವಾಯಿತು ಅನ್ನೋದನ್ನು ನೋಡ್ತಾ ನೋಡ್ತಾ ಇದರಲ್ಲಿ ಇನ್ನೊಂದು ಅಂಶ ಸೂಚಿತ ಆಗ್ತದೆ. ಏನು ಅಂತಂದರೆ, ನಾವು ಕೂಡ ನಮ್ಮ ಮಕ್ಕಳಿಗೆ ಅಥವಾ ನಮ್ಮ ಮನೆಯ ಚಿಕ್ಕವರಿಗೆ ಬಾಲ್ಯದಲ್ಲಿಯೇ ಈ ಸತ್ಯ ಧರ್ಮದ ನಡೆಯನ್ನು ಕಲಿಸಬೇಕು. ಹಾಗೆ ದುಷ್ಟತನವನ್ನು ತಮ್ಮ ಧೈರ್ಯದಿಂದ ಎದುರಿಸುವಂಥ ಮನೋಭಾವವನ್ನು ಕೂಡ ನಾವು ಆ ಮಕ್ಕಳಲ್ಲಿ ಬೆಳೆಸಲಿಕ್ಕೆ ಆ ಬೀಜವನ್ನು ಚಿಕ್ಕವರಿರುವಾಗಲೇ ಬಿತ್ತಬೇಕು. ಇಲ್ಲವಾದರೆ ನಮ್ಮ ಮಕ್ಕಳು ಕೂಡ ಅಥವಾ ನಮ್ಮ ಮನೆಯ ಚಿಕ್ಕವರು ಕೂಡ ಈ ಭಂಡಾಸುರನ ಸಂತತಿಯೇ ಆಗ್ಬಿಡ್ಬಹುದು ಅಂತ ಒಂದು ಒಳ ಎಚ್ಚರಿಕೆಯೂ ಕೂಡ ಈ ನಾಮದಲ್ಲಿದೆ. ಸಂಸ್ಕಾರದ ವಿಷಯ ಅಂತ ನಾವು ಮಾತಾಡ್ತೀವಲ್ಲ, ಆ ಸಂಸ್ಕಾರವನ್ನು ಹೇಗೆ ಕೊಡಬೇಕು, ಸತ್ಯ ಧರ್ಮದ ನಡೆಯನ್ನು ತಿಳಿಸಬೇಕು, ಬದುಕಿನಲ್ಲಿ ಯಾರತ್ರ ಹೇಗೆ ನಡ್ಕೋಬೇಕು ಅನ್ನುವಂಥ ಒಂದು ವಿಷಯವನ್ನು ತಿಳಿಸ್ಬೇಕು. ಜೊತೆಗೆ ದುಷ್ಟತನ ಎದುರಿಗಿದ್ರೆ ಧೈರ್ಯದಿಂದ ಅದನ್ನು ಎದುರಿಸುವಂತಹ ಒಂದು ಮನೋಭಾವವನ್ನು ಈ ಮಕ್ಕಳಲ್ಲಿ ಚಿಕ್ಕವರಿರುವಾಗಲೇ ಬಿತ್ತಿದರೆ ಈ ರೀತಿ ಅವರು ಬಾಲೆಯಂತೆ, ಅಂದರೆ ಶಕ್ತಿಯ ಮಗಳಾದ ಬಾಲಾತ್ರಿಪುರ ಸುಂದರಿಯಂತೆಯೇ ಒಂದು ಧೈರ್ಯದಿಂದ ದುಷ್ಟರನ್ನು ಅಥವಾ ಅಸುರರನ್ನು ಎದುರಿಸಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಈ ನಾಮ ಹೇಳುವಂಥದ್ದು. ಮುಂದಿನ ನಾಮ ಮಂತ್ರಿಣ್ಯಂಬಾ ವಿರಚಿತ ವಿಷಂಗವಧ ತೋಷಿತ. ಮಂತ್ರಿಣಿಯಾದ ಶ್ಯಾಮಲಾಂಬೆಯಿಂದ ಮಾಡಲ್ಪಟ್ಟ ವಿಷಂಗನ ವಧೆಯಿಂದ ಸಂತೋಷಗೊಂಡ ಶ್ರೀಮಾತೆ ಅಂತ ಈ ನಾಮ ಹೇಳ್ತಾ ಇದೆ. ಅಂದರೆ ವಿಷಂಗನ ವಧೆ ಆಯಿತು ಅಂತ ಈ ನಾಮ ಹೇಳ್ತಾ ಇದೆ. ಇದರಿಂದ ಮಾತೆಗೆ ಸಂತೋಷವಾಯಿತು. ಈ ಶ್ಯಾಮಲಾಂಬೆ ಅನ್ನುವಂಥ ಮಂತ್ರಿಣಿ ಏನಿದ್ದಾಳೆ, ಈ ಶ್ರೀಮಾತೆಯ ಮಂತ್ರಿಣಿಯಿಂದ ಈ ಭಂಡಾಸುರನ ಮಂತ್ರಿಯಾದ ವಿಷಂಗ ಅನ್ನುವವನ ವಧೆ ಆಯಿತು. ಈ ಭಂಡಾಸುರನ ತಮ್ಮನೂ ಹೌದು ಈ ವಿಷಂಗ, ಸಹೋದರ. ಹಾಗಾಗಿ ಈ ವಿಷದಿಂದಲೇ ತನ್ನ ಅಂಗಾಂಗಗಳನ್ನೆಲ್ಲ ತುಂಬಿಕೊಂಡ ಈ ವಿಷಂಗನ ವಧೆ ಏನು ಈ ಶ್ಯಾಮಲಾಂಬೆಯಿಂದ ಆಯಿತು, ಇದು ಈ ಶ್ಯಾಮಲಾಂಬೆ ಎನ್ನುವವಳು ಮಾತೆಯ ಮಂತ್ರಿಣಿಯೂ ಹೌದು, ಜೊತೆಗೆ ಮಾತೆಯದ್ದೇ ಒಂದು ರೂಪವೂ ಹೌದು. ಇದನ್ನು ನಾವು ನೆನ್ಪಿಟ್ಕೋಬೇಕು. ಅಂದರೆ ಮಾತೆಯೇ ತನ್ನ ಒಂದು ರೂಪದಿಂದ ಈ ಭಂಡಾಸುರನನ್ನು ನಿರ್ಮೂಲನೆ ಮಾಡಿ ತಾನೇ ಖುಷಿ ಪಡ್ತಾಳೆ, ಸಂತೋಷ ಪಡ್ತಾಳೆ. ಹಾಗಾಗಿ ದುಷ್ಟರ ದಮನಕ್ಕಾಗಿ, ದುರ್ಗುಣಗಳ ದಮನಕ್ಕಾಗಿ ಉದ್ಯುಕ್ತಳಾದ ಆದಿಶಕ್ತಿಯನ್ನು ನಾವು ಈ ನಾಮಗಳಿಂದ ಆರಾಧನೆ ಮಾಡಿದರೆ ದುಷ್ಟ ನಿರ್ಮೂಲನೆ ನಮ್ಮ ಬದುಕಿನಲ್ಲೂ ಸಾಧ್ಯ ಆಗ್ತದೆ ಅಂತ ಈ ನಾಮ ಹೇಳ್ತಾ ಇರುವಂಥದ್ದು. ಇಲ್ಲಿ ಮಂತ್ರಿಣಿ ಅನ್ನುವಂಥ ಒಂದು ಶಬ್ದ ಬಂದಿದೆ. ಮಂತ್ರಿಣಿ ಅಂತಂದರೆ ಇವು ಶ್ಯಾಮಲಾಂಬೆ ಎನ್ನುವವಳು ತಾಯಿಯ ಮಂತ್ರಿಣಿ ಅನ್ನುವ ಅರ್ಥವೂ ಹೌದು, ಜೊತೆಗೆ ಮಂತ್ರದಿಂದ ಸ್ತುತಿಸಲ್ಪಡುವವಳು ಅಂತ. ಮನನಾತ್ರಾಯತೆ ಇತಿ ಮಂತ್ರ. ಯಾರು ಈ ತಾಯಿಯ ಮಂತ್ರವನ್ನು ಅಥವಾ ಈ ನಾಮವನ್ನು ಸದಾ ಮನನ ಮಾಡ್ತಾರೋ ಅವರನ್ನು ಎಲ್ಲ ಬಗೆಯ ವಿಷಗುಣಗಳ ಹಾವಳಿಯಿಂದ ಉದ್ಧರಿಸುವವಳು ಅಂತ ಈ ನಾಮ ಹೇಳ್ತಾ ಇರುವಂಥದ್ದನ್ನು ಗಮನಿಸಿಕೊಳ್ಬೇಕು. ಮುಂದಿನ ಶ್ಲೋಕ ವಿಶುಕ್ರ ಪ್ರಾಣಹರಣ ವಾರಾಹಿ ವೀರ್ಯನಂದಿತ ಕಾಮೇಶ್ವರ ಮುಖಾಲೋಕ ಕಲ್ಪಿತ ಶ್ರೀ ಗಣೇಶ್ವರ. ಇದರಲ್ಲಿ ಮೊದಲನೇ ನಾಮ ನೋಡೋದಾದರೆ ವಿಶುಕ್ರ ಪ್ರಾಣಹರಣ ವಾರಾಹಿ ವೀರ್ಯನಂದಿತ. ಇದರ ಅರ್ಥ ಏನು ಅಂದರೆ ವಿಶುಕ್ರನ ಪ್ರಾಣವನ್ನು ಹರಣ ಮಾಡಿದ ವಾರಾಹಿ ದೇವಿಯ ಪರಾಕ್ರಮದಿಂದ ಶ್ರೀಮಾತೆ ಹರ್ಷಗೊಂಡಳು ಅಂತ ಈ ನಾಮ ಹೇಳುವಂಥದ್ದು. ಅಂದರೆ ಇಲ್ಲಿ ಈಗ ಭಂಡಾಸುರನ ಮತ್ತೊಬ್ಬ ಮಂತ್ರಿ ವಿಶುಕ್ರ ಏನಿದ್ದಾನೆ ಅವನ ಹರಣವೂ ಕೂಡ ಆಯಿತು, ಅವನ ವಧೆಯೂ ಕೂಡ ಈ ವಾರಾಹಿ ಎನ್ನುವಂಥ ದೇವಿಯಿಂದ ಆಯಿತು ಅಂತ ಈ ನಾಮ ಸೂಚಿಸ್ತಾ ಇದೆ. ಅಂದರೆ ಹಿಂದಿನ ಒಂದು ನಾಮದಲ್ಲಿ ವಾರಾಹಿ ಎನ್ನುವಂಥ ಸಂದರ್ಭದಲ್ಲೇ ನಾವು ಇದನ್ನು ಹೇಳಾಗಿತ್ತು. ಈ ಅಸುರಿ ಸ್ವಭಾವವನ್ನು ತನ್ನ ಕೋರೆ ದಾಡೆಗಳಿಂದ ಬಗೆದು ನಾಶ ಮಾಡಿ ಧರ್ಮವನ್ನು ಜ್ಞಾನವನ್ನು ಪುನರುತ್ಥಾನ ಮಾಡುವಂಥ ದೇವತೆ ಈ ವಾರಾಹಿ ಅಂತ. ಇವಳೂ ಕೂಡ ಶ್ರೀ ಜಗನ್ಮಾತೆಯ ಒಂದು ರೂಪ. ಈ ಅರ್ಥವನ್ನು ಈ ವಾರಾಹಿ ಎನ್ನುವಂಥ ನಾಮದಲ್ಲಿ ಗ್ರಹಿಸಿ ನಮ್ಮೊಳಗೇ ನಾವು ಈ ಅರ್ಥವನ್ನು ಅನುಸಂಧಾನ ಮಾಡಿಕೊಂಡು ಈ ನಾಮವನ್ನು ಪಠನೆ ಮಾಡಿದರೆ ನಮ್ಮ ತಮೋಗುಣಗಳನ್ನು ಜೊತೆಗೆ ನಮ್ಮ ಸುತ್ತಮುತ್ತಲೂ ಇರುವಂಥ ತಮೋಗುಣಗಳು ಕವಿತಾವಲ್ಲ, ಆಗಾಗ ನಮಗೂ ದುಷ್ಟಶಕ್ತಿಯ ಬಾಧೆ ಆಗ್ತಾ ಇರ್ತದೆ, ನೆಗೆಟಿವ್ ಪವರ್ಸ್ ಅದು ನಮ್ಮ ಸುತ್ತಮುತ್ತಲು ಇರುವವರಿಂದನೇ ಆಗ್ತಾ ಇರ್ತದಲ್ಲ. ಇದೆಲ್ಲವನ್ನೂ ಕೂಡ ಈ ವಾರಾಹಿ ಎನ್ನುವ ದೇವಿ ನಾಶ ಮಾಡ್ತಾಳೆ. ಹಾಗಾಗಿ ಈ ನಾಮವನ್ನು ಈ ರೀತಿ ಅನುಸಂಧಾನ ಮಾಡಿಕೊಂಡು ಪಠಿಸಬೇಕು ಅಂತ ಈ ನಾಮ ಸೂಚನೆ ಕೊಡ್ತಾ ಇದೆ. ಮುಂದಿನ ನಾಮ ಕಾಮೇಶ್ವರ ಮುಖಾಲೋಕ ಕಲ್ಪಿತ ಶ್ರೀ ಗಣೇಶ್ವರ ಅನ್ನೋ ನಾಮದ ಅರ್ಥ ನೋಡೋದಾದರೆ, ಕಾಮೇಶ್ವರನ ಮುಖವನ್ನು ಅವಲೋಕಿಸಿ ಶ್ರೀ ಗಣೇಶ್ವರನನ್ನು ಕಲ್ಪಿಸಿ ಪಡೆದುಕೊಂಡವಳು ಅಂತ ಈ ನಾಮ ಹೇಳ್ತಾ ಇದೆ. ಈ ನಾಮ ಒಂದು ಘಟನೆಯನ್ನು ಹೇಳ್ತಾ ಇದೆ. ಅದು ಏನಂತಂದರೆ, ಗಣೇಶ್ವರನನ್ನು ಶ್ರೀಮಾತೆ ಪಡೆದುಕೊಂಡದ್ದು ಹೇಗೆ ಅನ್ನೋದನ್ನು ಹೇಳ್ತಾ ಇದೆ. ಮೊದಲು ನಮಗೆಲ್ಲ ಈ ಪೌರಾಣಿಕವಾಗಿ ಗಣೇಶ ಈ ಶಕ್ತಿಯಿಂದ ಹೇಗೆ ಜನಿಸಿದ ಅನ್ನೋದೆಲ್ಲ ಗೊತ್ತೇ ಇದೆ. ಇಲ್ಲಿ ಬೇರೊಂದು ಥರದಲ್ಲಿ ಈ ನಾಮ ಗಣೇಶ್ವರನ ಜನನ ಹೇಗಾಯಿತು ಅನ್ನೋದನ್ನು ಹೇಳ್ತಾ ಇದೆ. ಅಂದರೆ ಭಂಡಾಸುರನ ವಧೆ ಸಂದರ್ಭದಲ್ಲಿ ಏನಾಯ್ತಂತೆ, ಈ ಶಕ್ತಿ ಸೈನ್ಯ ಈಗ ಗೆಲ್ತಾ ಇದೆ. ಹಿಂದಿನ ನಾಮಗಳಲ್ಲಿ ನಾವು ನೋಡಿದ್ವಲ್ಲ, ವಿಷಂಗ ವಿಶುಕ್ರ ಎಲ್ಲರನ್ನೂ ಕೂಡ ಈ ಶಕ್ತಿ ಸೈನ್ಯ ಸಂಹಾರ ಮಾಡ್ತಾ ಇತ್ತು. ಆಗ ಆ ದೈತ್ಯನ ಮಂತ್ರಿಗಳು ಏನು ಯೋಚನೆ ಮಾಡಿದ್ರಂತೆ, ಮಂತ್ರಿಗಳು ಅಂದರೆ ಎರಡೇ ಮಂತ್ರಿಗಳಲ್ಲ, ಮುಖ್ಯವಾದವರು ಎರಡು ಮಂತ್ರಿಗಳು. ಹಾಗಾಗಿ ಉಳಿದ ಮಂತ್ರಿಗಳು ಏನು ಮಾಡಿದ್ದಾರೆ ಅಂತಂದರೆ, ವಿಘ್ನಯಂತ್ರ ಅನ್ನುವ ಒಂದು ಯಂತ್ರವನ್ನು, ಅಂದರೆ ಈ ಮಾತೆಯ ಜಯಕ್ಕೆ ಅಡೆತಡೆ ಬರುವಂಥ ಒಂದು ಯಂತ್ರವನ್ನು ವಾಮಾಚಾರದಿಂದ ಸೃಷ್ಟಿ ಮಾಡಿ ಬಿಟ್ಬಿಟ್ಟಿದ್ದಾರೆ. ಅದರ ಪ್ರಭಾವದಿಂದ ಈ ಎಲ್ಲರೂ ಅಂದರೆ ದೇವಿಯ ಸೈನಿಕರೇನಿದ್ದಾರೆ ಅವರೆಲ್ಲರೂ ಕೂಡ ನಿದ್ರೆ ಹೋಗ್ಬಿಟ್ಟಿದ್ದಾರೆ. ಆಗ ಆ ವಾಮಾಚಾರ ಪ್ರೇರಿತ ವಿಘ್ನಯಂತ್ರ ಇದೆಯಲ್ಲ, ಅದನ್ನು ನಾಶ ಮಾಡಲಿಕ್ಕೆ ಶ್ರೀಮಾತೆ ಏನು ಮಾಡ್ತಾಳೆ ಅಂತಂದರೆ ಕಾಮೇಶ್ವರನ ಮುಖವನ್ನು ನೋಡ್ತಾಳೆ ಅಂತ ಈ ಕಥಾಭಾಗ ಹೇಳ್ತದೆ. ಕಾಮೇಶ್ವರನ ಮುಖವನ್ನು ನೋಡಿದ್ಲು ಅಂತಂದ್ರೆ ಇಲ್ಲ ಅರ್ಥ ಏನು ಅಂತಂದರೆ, ಕಾಮೇಶ್ವರ ಅಂತಂದರೆ ಶಿವ ಅಂತ ಹಿಂದಿನ ನಾಮಗಳಲ್ಲಿ ನೋಡಿದ್ದೀವಿ. ಶಿವತತ್ವವನ್ನು ತನ್ನೊಳಗೆ ಧ್ಯಾನ ಮಾಡ್ತಾಳೆ. ಈ ಧ್ಯಾನ ಸಮಾಧಿಯಲ್ಲಿ ಈ ನಿರ್ಗುಣ ಶಿವತತ್ವವನ್ನು ಸೇರಿರುವ ಸ್ಥಿತಿಯನ್ನು ಕಾಮೇಶ್ವರನ ಮುಖ ನೋಡಿದ್ಲು ದೇವಿ ಅಂತ ಹೇಳ್ತಾರೆ. ಜೊತೆಗೆ ಈ ಧ್ಯಾನ ಸಮಾಧಿಯಲ್ಲಿ ಈ ಶಿವತತ್ವವನ್ನು ಅವಳು ಸೇರಿದಾಗ ಆ ಶಿವತತ್ವದಿಂದ ಹೊರಟ ಒಂದು ಪ್ರಭೆ, ಆ ಪ್ರಭೆ ದೇವಿಯ ಮುಖದಲ್ಲಿ ಪ್ರತಿಫಲಿಸಿ ಆದಿಶಕ್ತಿಯ ಸಂಕಲ್ಪದಿಂದ, ಅವಳ ಬುದ್ಧಿಯ ಕಲ್ಪನೆಯಿಂದ ಈ ಎಲ್ಲ ವಿಘ್ನ ಯಂತ್ರಗಳನ್ನೇನು ಪ್ರಯೋಗ ಮಾಡಿದ್ದಾರೆ ಈ ದುಷ್ಟರು, ಆ ಎಲ್ಲ ವಿಘ್ನಗಳನ್ನು ತರಿದೊಗೆಯುವಂಥ ಗಣಪತಿ ಅಥವಾ ವಿಘ್ನೇಶ್ವರ ಪ್ರಕಟನಾದ ಅಂತ ಈ ನಾಮ ಹೇಳ್ತಾ ಇದೆ. ಮುಂದಿನ ಶ್ಲೋಕ ಮಹಾಗಣೇಶ ನಿರ್ಭಿನ್ನ ವಿಘ್ನಯಂತ್ರ ಪ್ರಹರ್ಷಿತ ಭಂಡಾಸುರೇಂದ್ರ ನಿರ್ಮುಕ್ತ ಶಸ್ತ್ರ ಪ್ರತ್ಯಸ್ತ್ರವರ್ಷಿಣಿ. ಈ ಶ್ಲೋಕದಲ್ಲಿ ಮೊದಲನೇ ನಾಮ ಮಹಾಗಣೇಶ ನಿರ್ಭಿನ್ನ ವಿಘ್ನಯಂತ್ರ ಪ್ರಹರ್ಷಿತ ಅನ್ನುವಂಥ ನಾಮದ ಅರ್ಥ, ಮಹಾಗಣೇಶನು ವಿಘ್ನಯಂತ್ರವನ್ನು ಧ್ವಂಸಗೊಳಿಸಿದ್ದರಿಂದ ಸಂತೋಷಗೊಂಡವಳು ಅಂತ. ಶಿವಶಕ್ತಿಯಾಯುಕ್ತವು ಅನ್ನುವಂತೆ ಈ ಶಿವ ಮತ್ತು ಶಕ್ತಿ ತತ್ವದ ಒಗ್ಗೂಡುವಿಕೆಯಿಂದ ಸಿದ್ಧಿ, ಬುದ್ಧಿ, ವಿದ್ಯೆ, ಯುಕ್ತಿ, ಯೋಗಗಳಿಗೆ ಅಧಿಪನಾದ ಸಿದ್ಧಿದಾಯಕ ಗಣಪತಿಯ ಜನ್ಮವಾಗೋದು. ಇದನ್ನು ಈ ಹಿಂದಿನ ನಾಮ ಹೇಳಿದರೆ, ಈ ನಾಮ ಏನು ಹೇಳ್ತದೆ ಅಂತಂದರೆ, ಹಾಗೆ ಪ್ರಸೂತನಾದ ಗಣಪತಿ ಎಂಬ ಬುದ್ಧಿತತ್ವ ತಾನು ಸಾಕಾರವಾಗಿ ಈ ಅಸುರಿ ಗುಣಗಳು ಒಡ್ಡುವಂತಹ ಎಲ್ಲ ವಿಘ್ನಗಳನ್ನು ಪರಿಹಾರ ಮಾಡ್ತದೆ ಅಂತ ಈ ನಾಮ ಹೇಳುವಂಥದ್ದು. ಈ ಕಾರಣದಿಂದಲೇ ನಾವು ಗಣಪತಿಯನ್ನು ವಿಘ್ನಹರ್ತ ಅಂತ ಪೂಜೆ ಮಾಡ್ತೀವಿ ಅಲ್ವಾ? ಅದನ್ನೇ ಈ ನಾಮದಲ್ಲಿ ಹೇಳುವಂಥದ್ದೇನು ಅಂತಂದರೆ, ಈ ಅಸುರಿ ಗುಣಗಳು ಈ ವಿಘ್ನಯಂತ್ರವನ್ನು ಏನು ದೇವಿ ಸೈನ್ಯಕ್ಕೆ ಒಡ್ಡಿದ್ರು, ಅದರ ಪ್ರಭಾವದಿಂದ ಏನು ಈ ಶಕ್ತಿ ಸೈನಿಕರೆಲ್ಲ ನಿದ್ದೆ ಹೋಗ್ಬಿಟ್ಟಿದ್ರು, ಅದೆಲ್ಲವನ್ನೂ ಕೂಡ ಈ ಗಣಪತಿ ನಿರ್ಮೂಲನ ಮಾಡ್ತಾನೆ, ಪರಿಹಾರ ಮಾಡ್ತಾನೆ, ಅವರು ಎಚ್ಚರಾಗುವಂತೆ ಮಾಡ್ತಾನೆ ಅಂತ ಈ ನಾಮ ಹೇಳ್ತಾ ಇದೆ. ಗಣಪತಿ ಈ ರೀತಿ ತನಗೆ ಒದಗಿದ ವಿಘ್ನವನ್ನು ಪರಿಹಾರ ಮಾಡಿದ್ರಿಂದ ಶ್ರೀಮಾತೆ ಸಂತೋಷಗೊಳ್ತಾಳೆ ಅಂತ ಈ ನಾಮ ಸೂಚಿಸ್ತಾ ಇದೆ. ನಾವು ಕೂಡ ಗಣಪತಿಯನ್ನು ಆರಾಧನೆ ಮಾಡುವಂಥದ್ದು ನಮ್ಮ ಬದುಕಿನಲ್ಲಿ ಬರುವಂತಹ ಎಲ್ಲ ವಿಘ್ನಗಳನ್ನು ಇವ ಪರಿಹಾರ ಮಾಡಲಿ ಅಂತಲೇ ತಾನೆ, ಅದೇ ಅರ್ಥದಲ್ಲಿ ಈ ನಾಮ ಬಂದಿದೆ. ಮುಂದಿನ ನಾಮವನ್ನು ನೋಡೋದಾದರೆ ಭಂಡಾಸುರೇಂದ್ರ ನಿರ್ಮುಕ್ತ ಶಸ್ತ್ರ ಪ್ರತ್ಯಸ್ತ್ರ ವರ್ಷಿಣಿ. ಈ ನಾಮದ ಅರ್ಥ, ಭಂಡಾಸುರನು ಬಿಟ್ಟ ಶಸ್ತ್ರಗಳಿಗೆ ಪ್ರತಿಯಾಗಿ ಅಸ್ತ್ರಗಳ ಸುರಿಮಳೆಯನ್ನೇ ಮಾಡಿದವಳು ಅಂತ ಅರ್ಥ. ಈ ನಾಮ ಹೇಳ್ತಾ ಇರುವಂಥದ್ದು ಭಂಡಾಸುರನು ಕೂಡ ಈಗ ಯುದ್ಧರಂಗಕ್ಕೆ ಬಂದಿದ್ದಾನೆ. ಅವನು ಬಿಟ್ಟಂಥ ಆ ಶಸ್ತ್ರಗಳಿಗೆ ಪ್ರತಿಯಾಗಿ ಈ ಮಾತೆ ಅಸ್ತ್ರಗಳ ಮಳೆಯನ್ನೇ ಸುರಿಸಿದಾಳೆ ಅಂತ ಹೇಳ್ತಾ ಇದೆ. ಈ ಒಂದು ನಾಮದಲ್ಲಿ ಅಸ್ತ್ರ ಮತ್ತು ಶಸ್ತ್ರ ಅನ್ನುವಂಥ ಎರಡು ಶಬ್ದ ಬಂದಿದೆಯಲ್ಲ, ಇದನ್ನ ಸ್ವಲ್ಪ ಸರಿಯಾಗಿ ನೋಡ್ಕೋಬೇಕು.
ಧನುರ್ವೇದ ಇದರ ವಿವರಣೆಯನ್ನು ಹೇಗೆ ಕೊಡುತ್ತದೆ ಅಂತಂದರೆ, ಶಸ್ತ್ರ ಅಂದರೆ ಕೈಯಲ್ಲಿ ಹಿಡಿದು ಹೋರಾಡುವಂಥ ಆಯುಧ. ಉದಾಹರಣೆಗೆ ಖಡ್ಗ, ಕತ್ತಿ, ಶೂಲ, ಕೊಡ್ಲಿ, ತ್ರಿಶೂಲ, ಗುರಾಣಿ, ಸುದರ್ಶನ ಚಕ್ರ ಈ ಥರ ಎಲ್ಲ ಇದೆಯಲ್ಲ, ಇದೆಲ್ಲ ಕೈಯಲ್ಲಿ ಹಿಡಿದೇ ಪ್ರಯೋಗ ಮಾಡುವಂಥದ್ದು. ಹಾಗಾಗಿ ಬಾಣ, ಬಾಣನೂ ಬರ್ತದೆ ಇದರಲ್ಲೇ. ಇದೆಲ್ಲವೂ ಕೂಡ ಶಸ್ತ್ರ. ಆಮೇಲೆ ಅಸ್ತ್ರ ಅಂತಂದರೆ ಕೈಯಿಂದ ಪ್ರಯೋಗಿಸುವ ಆಯುಧ ಅಂತಲೂ ಹೇಳ್ಬೋದು, ಆದರೆ ಅದನ್ನು ಮಂತ್ರದಿಂದ ಅಭಿಮಂತ್ರಿಸಿ ಪ್ರಯೋಗಿಸ್ತಾರೆ. ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಈ ಅಸ್ತ್ರವನ್ನು ಪ್ರಯೋಗಿಸುವಾಗ ಆಯುಧವೇ ಆಗಬೇಕು ಅಂತೇನೂ ಇಲ್ಲ. ಯಾವುದೇ ಒಂದು ವಸ್ತುವನ್ನು ತಗೊಂಡ್ರೂ ಆ ಆಯುಧ ಆಗಲಿ ಅನ್ನುವಂಥ ಆ ಆಯುಧ ಮಂತ್ರದಿಂದ ಅಭಿಮಂತ್ರಿತವಾಗಿ ಆ ವಸ್ತುವೇ ಆಯುಧವಾಗಿ ಬದಲಾಗ್ತದೆ. ಉದಾಹರಣೆಗೆ ಹೇಳೋದಾದರೆ ರಾಮಾಯಣದ ಒಂದು ವನವಾಸದ ಸಂದರ್ಭದಲ್ಲಿ ಬರ್ತದೆ. ಕಾಕಾಸುರ ಅನ್ನುವಂಥವನು ಸೀತೆಗೆ ಕಷ್ಟ ಕೊಡ್ತಾ ಇರ್ತಾನೆ. ಆಗ ಆ ಕಷ್ಟ ನಿವಾರಣೆಗೆ ರಾಮ ಏನು ಮಾಡ್ತಾನೆ ಅಂತಂದರೆ ಅಲ್ಲಿರುವಂಥ ಒಂದು ಕಡ್ಡಿಯನ್ನು ಹುಲ್ಲನ್ನು ತೆಗೆದುಕೊಂಡು ಅದು ಬ್ರಹ್ಮಾಸ್ತ್ರವಾಗಲಿ ಅಂತ ಅಭಿಮಂತ್ರಿತವಾಗಿ ಆ ಹುಲ್ಲನ್ನೇ ಬ್ರಹ್ಮಾಸ್ತ್ರವಾಗಿ ಪರಿವರ್ತನೆ ಮಾಡ್ತಾನೆ ಅನ್ನುವಂಥದ್ದು ರಾಮಾಯಣದಲ್ಲಿ ಬರುವಂಥ ಒಂದು ಉಲ್ಲೇಖ. ಹಾಗೆ ಮಹಾಭಾರತದಲ್ಲೂ ಈ ಪ್ರಸಂಗ ಬರ್ತದೆ. ಧರ್ಮರಾಜನ ರಾಜಸೂಯ ಯಾಗದ ಸಂದರ್ಭದಲ್ಲಿ ಶಿಶುಪಾಲನನ್ನ ಕೃಷ್ಣ ಕೊಲ್ತಾನಲ್ಲ, ಆ ಸಂದರ್ಭದಲ್ಲಿ ಈ ಕೃಷ್ಣನನ್ನ ಒಂದು ಪಾದಪೂಜೆ ಮಾಡಲಿಕ್ಕೆ ಅಂತ ಅವನ ಕಾಲಡಿಯಲ್ಲಿ ಇಟ್ಟಿರುವಂಥ ಒಂದು ಹರಿವಾಣ, ಅದನ್ನೇ ಅಭಿಮಂತ್ರಿಸಿ ಶಿಶುಪಾಲನ ಮೇಲೆ ಸುದರ್ಶನ ಚಕ್ರವನ್ನಾಗಿ ಕೃಷ್ಣ ಬಿಟ್ಟ ಅನ್ನುವಂಥ ಒಂದು ಉಲ್ಲೇಖ ಸುಮಾರು ಕತೆಗಳಲ್ಲೆಲ್ಲ ಇದೆ. ಇದು ಏನನ್ನ ಹೇಳುತ್ತೆ ಅಂತಂದರೆ, ಈ ಅವತಾರಿಗಳು ಅವರು ಕೈಯಲ್ಲಿ ಹಿಡಿದಿದ್ದೇ ಆಯುಧವಾಗುತ್ತೆ. ಅಂದರೆ ಆ ಮಂತ್ರದಿಂದ ಅಭಿಮಂತ್ರಿಸಿ ಅದನ್ನು ಆಯುಧವನ್ನಾಗಿ ಪರಿವರ್ತಿಸುವಂತಹ ಒಂದು ಬಲ, ತಪೋಬಲ ಅವರಿಗಿರ್ತದೆ ಅಂತ ಈ ನಾಮ ಸೂಚಿಸುವಂಥದ್ದು. ಮತ್ತು ಭಂಡಾಸುರೇಂದ್ರ ನಿರ್ಮುಕ್ತ ಶಸ್ತ್ರ ಪ್ರತ್ಯಸ್ತ್ರವರ್ಷಿಣಿ ಅಂತ ಬಂತಲ್ಲ, ಇದರ ಒಳ ಅರ್ಥ ಏನು ಅಂತಂದರೆ, ರಾಕ್ಷಸಿ ಬಲ ಎಷ್ಟೇ ಪ್ರಬಲವಿರಲಿ ಶ್ರೀಮಾತೆ ಅದನ್ನು ತನ್ನ ಬಲದಿಂದ ನಿವಾರಿಸಿ ತನ್ನವರನ್ನು ತನ್ನ ಶರಣರನ್ನು ಕಾಪಾಡ್ತಾಳೆ ಅಂತ. ಈ ಅಸುರಿ ಶಸ್ತ್ರಗಳು ಶಕ್ತಿಗಳು ಎಷ್ಟೇ ಪ್ರಬಲವಾಗಿದ್ದರೂ ಶ್ರೀಮಾತೆಗೆ ಇದರ ಪ್ರತ್ಯಸ್ತ್ರ ಗೊತ್ತು ಅಂತ ಈ ನಾಮ ಹೇಳ್ತಾ ಇದೆ. ಮುಂದಿನ ಶ್ಲೋಕವನ್ನು ನೋಡೋದಾದರೆ, ಕರಾಂಗುಲೀನಖೋತ್ಪನ್ನ ನಾರಾಯಣದಶಾಕೃತಿ ಮಹಾಪಾಶುಪತಾಸ್ತ್ರಾಗ್ನಿ ನಿರ್ದಗ್ಧ ಸುರಸೈನಿಕ.
ಈ ಶ್ಲೋಕದಲ್ಲಿ ಮೊದಲನೇ ನಾಮ ಕರಾಂಗುಲಿ ನಖೋತ್ಪನ್ನ ನಾರಾಯಣ ದಶಾಕೃತಿ. ಇದರ ಅರ್ಥ ಏನು ಅಂತಂದರೆ, ತನ್ನ ಬೆರಳಿನ ಉಗುರುಗಳಿಂದ ವಿಷ್ಣುವಿನ ಹತ್ತು ಅವತಾರಗಳನ್ನು ಉತ್ಪತ್ತಿ ಮಾಡಿದವಳು ಅಂತ ಈ ನಾಮದ ಅರ್ಥ. ಇದು ಏನನ್ನು ಹೇಳ್ತದೆ ಅಂತ ನೋಡೋಣ. ಮೇಲಿನ ನಾಮ ಏನು ಹೇಳಿತ್ತು ಅಂತಂದರೆ, ಭಂಡಾಸುರನು ಬಿಟ್ಟ ಶಸ್ತ್ರಗಳಿಗೆ ಪ್ರತಿಯಾಗಿ ಅಸ್ತ್ರಗಳ ಮಳೆಯನ್ನೇ ಸುರಿಸಿದವಳು ಈ ದೇವಿ ಅಂತ ಹೇಳ್ತಾ ಇತ್ತು. ಅಂತಂದರೆ ಈಗ ಜೋರಾಗಿ ಯುದ್ಧ ನಡೀತಾ ಇದೆ. ಆ ಯುದ್ಧದಲ್ಲಿ ಭಂಡಾಸುರ ಏನು ಮಾಡ್ತಾನೆ ಅಂತಂದರೆ, ಎಲ್ಲ ದೈತ್ಯರು ಅಂದರೆ ಸತ್ತಂಥ ಎಲ್ಲ ದೈತ್ಯರೇನಿದ್ದಾರೆ, ರಾವಣ, ಬಲಿ, ಹಿರಣ್ಯಾಕ್ಷ, ಇವರನ್ನೆಲ್ಲ ತನ್ನ ಕಡೆಗೆ ತಗೊಳ್ಳಿಕ್ಕೆ ಅಂತ ಸರ್ವಾಸುರ ಅನ್ನುವಂಥ ಅಸ್ತ್ರ ಪ್ರಯೋಗ ಮಾಡಿ ಆ ರಾಕ್ಷಸರನ್ನು ಮತ್ತೆ ಹುಟ್ಟಿಸ್ತಾನೆ. ಈಗ ಈ ತಾಯಿ ಪ್ರತ್ಯಸ್ತ್ರ ಅದಕ್ಕೆ ಏನು ಮಾಡ್ತಾಳೆ ಅಂತಂದರೆ, ತನ್ನ ಕೈ ಬೆರಳುಗಳನ್ನು ಒಂದು ಸಲ ಅಲುಗಿಸಿ ತನ್ನ ಕೈ ಬೆರಳುಗಳ ನಖದಿಂದಲೇ ಅಂದರೆ ಉಗುರಿನಿಂದಲೇ ಈ ನಾರಾಯಣನ ಮತ್ಸ್ಯ, ಕೂರ್ಮ, ಈ ದಶಾವತಾರ ಇದೆಯಲ್ಲ, ಈ ದಶಾವತಾರವನ್ನೆಲ್ಲ ಸೃಜಿಸ್ತಾಳೆ, ಅಂದರೆ ಉತ್ಪಾದಿಸ್ತಾಳೆ. ಈ ಭಂಡಾಸುರನ ಕಡೆಯವರನ್ನು ಈ ಅವತಾರಗಳೆಲ್ಲ ಸೇರಿ ಈ ದೈತ್ಯರನ್ನೆಲ್ಲ ಮೊದಲು ಹೆಂಗೆ ನಾಶ ಮಾಡಿದ್ರೋ ಅದೇ ಥರ ಈಗಲೂ ಕೂಡ ಈ ದೇವಿಯ ನಖಗಳಿಂದ ಉತ್ಪತ್ತಿಯಾದ ಈ ಅವತಾರಗಳೆಲ್ಲ ಸೇರಿ ನಾಶ ಮಾಡ್ತಾರೆ ಅಂತ ಈ ಕಥಾಭಾಗ ಹೇಳ್ತದೆ. ಮುಂದಿನ ನಾಮ ಮಹಾಪಾಶುಪತಾಸ್ತ್ರಾಗ್ನಿ ನಿರ್ದಗ್ಧ ಸುರ ಸೈನಿಕ. ಇದರ ಅರ್ಥ ಅಸುರ ಸೈನಿಕರೆಲ್ಲ ಸುಟ್ಟು ನಿರ್ನಾಮವಾಗಿ ಹೋಗುವಂತೆ ಮಹಾಪಾಶುಪತ ಅಸ್ತ್ರವನ್ನು ಪ್ರಯೋಗಿಸಿದವಳು ಅಂತ ಅರ್ಥ. ಈ ಪಾಶುಪತ ಅನ್ನುವಂಥ ಅಸ್ತ್ರ ಏನಿದೆ, ಇದು ಪಶುಪತಿಗೆ ಸಂಬಂಧಿಸಿದ ಅಸ್ತ್ರ. ಪಶುಪತಿ ಅಂತಂದರೆ ಶಿವ. ಈ ಪಾಶುಪತಾಸ್ತ್ರ ಬಹಳ ಮಹತ್ವವುಳ್ಳ ಹಾಗೂ ಶಕ್ತಿಯುಳ್ಳ ಮಂತ್ರದ ಅಸ್ತ್ರ. ಇದನ್ನು ಕೇವಲ ಶಿವನಿಂದಲೇ ಪಡೆದುಕೊಳ್ಳಬೇಕಾಗ್ತದೆ. ಮಹಾಭಾರತದ ಸಂದರ್ಭದಲ್ಲಿ ಅರ್ಜುನ ವ್ಯಾಸರು ಮತ್ತು ಕೃಷ್ಣನ ನಿರ್ದೇಶನದಂತೆ ಶಿವನನ್ನು ಒಲಿಸಿ ಶಿವನೊಡನೆ ಹೋರಾಡಿ ಕೊನೆಗೆ ಆ ಪರಮೇಶ್ವರನಿಂದಲೇ ಆ ಮಂತ್ರೋಪದೇಶ ಪಡೆದು ಆ ಪಾಶುಪತಾಸ್ತ್ರವನ್ನು ತನ್ನದಾಗಿಸಿಕೊಳ್ತಾನೆ. ಈ ಪಾಶುಪತಾಸ್ತ್ರವನ್ನು ಶಿವ ಕೂಡ ಪ್ರಳಯ ಕಾಲದಲ್ಲಿ ಪ್ರಯೋಗಿಸ್ತಾನಂತೆ. ಇಲ್ಲಿ ಈ ಜಗನ್ಮಾತೆ ಶಿವಪೂರ್ವಕ ಮಂತ್ರದಿಂದ ಈ ಅಸ್ತ್ರವನ್ನು ಅಸುರ ಸೈನ್ಯ ನಾಶಕ್ಕೆ ಪ್ರಯೋಗ ಮಾಡಿದಾಳೆ. ಈ ಅಸುರ ಸೈನ್ಯ ನಾಶಕ್ಕೆ ಪ್ರಯೋಗಿಸಿದ ಈ ಪಾಶುಪತಾಸ್ತ್ರ ಏನು ಮಾಡ್ತದೆ ಅಂತಂದರೆ, ನಲವತ್ತು ಜನ ಸೇನಾಪತಿಗಳನ್ನು ಈ ಯುದ್ಧದಲ್ಲಿ ಈ ಪಾಶುಪತದ ಅಗ್ನಿ ಸುಟ್ಟಾಕ್ತದೆ. ತಾತ್ವಿಕವಾಗಿಯೂ ನಾವು ಇದನ್ನು ನೋಡೋದಾದರೆ ನಮ್ಮೊಳಗೆ ಒಂದು ಆ ಜ್ಞಾನಾಗ್ನಿ ಜಾಗೃತವಾದರೆ, ಜ್ಞಾನಾಗ್ನಿ ಅಂತಂದರೆ ಇಲ್ಲಿ ನಾವು ಆರಾಧನೆ ಮಾಡ್ತಾ ಇರುವಂಥ ಲಲಿತಾಂಬಿಕೆಯೇ ಜ್ಞಾನಾಗ್ನಿ. ಆ ಜ್ಞಾನಾಗ್ನಿ ಜಾಗೃತ ಆದರೆ ಆ ಜ್ಞಾನಾಗ್ನಿ ನಮ್ಮ ಅಜ್ಞಾನ ಮತ್ತು ಮೂಢತೆಯ ಎಲ್ಲ ಒಂದು ಅಸುರಿ ಗುಣ ಮತ್ತು ತಮಸ್ಸನ್ನು ಕೂಡ ಸುಟ್ಟು ಹಾಕುತ್ತೆ ಅಂತ ಈ ನಾಮ ಹೇಳುವಂಥದ್ದು. ಮುಂದಿನ ಶ್ಲೋಕ ಕಾಮೇಶ್ವರಾಸ್ತ್ರ ನಿರ್ದಗ್ಧ ಸಭಂಡಾಸುರಶೂನ್ಯಕ ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ದೇವ ಸಂಸ್ತುತ ವೈಭವ. ಈ ಶ್ಲೋಕದಲ್ಲಿ ಮೊದಲನೇ ನಾಮ ಕಾಮೇಶ್ವರಾಸ್ತ್ರ ನಿರ್ದಗ್ಧ ಸಭಂಡ ಸುರಶೂನ್ಯಕ ಅಂತ. ಇದರ ಅರ್ಥ ಕಾಮೇಶ್ವರಾಸ್ತ್ರದಿಂದ ಭಂಡಾಸುರನನ್ನು ಅವನ ಶೂನ್ಯಕ ಪಟ್ಟಣವನ್ನು ಸುಟ್ಟು ಹಾಕಿದವಳು ಅಂತ ಈ ನಾಮ ಹೇಳುವಂಥದ್ದು. ಅಂದರೆ ಈ ನಾಮದಲ್ಲಿ ಕಾಮೇಶ್ವರಾಸ್ತ್ರವನ್ನು ಪ್ರಯೋಗಿಸಿ ಆ ಮಾತೆ ಆ ದುಷ್ಟ ಭಂಡಾಸುರನನ್ನು ಅವನ ರಾಜಧಾನಿಯನ್ನು ಸುಟ್ಟು ಬಿಡ್ತಾಳೆ ಅಂತ ಈ ನಾಮ ಆ ಕಥೆಯ ಭಾಗವನ್ನು ಮುಂದುವರಿಸ್ತಾ ಇದೆ. ಈ ಭಂಡಾಸುರ ಇದಾನಲ್ಲ, ಇವನು ಕಾಮದಹನದ ಬೂದಿಯಿಂದ ಜೀವ ತಳೆದವನು. ಇದು ನಮಗೆ ನೆನಪಿರಬೇಕು. ಅಂದರೆ ಕಾಮನ ಪ್ರತಿರೂಪ ಇವನು. ಈ ನಿರ್ಲಜ್ಜ ಭಂಡ ಕಾಮನನ್ನು ಕೊಂದಿದ್ದು ಯಾವುದು ಅಂತಂದರೆ ಕಾಮೇಶ್ವರಾಸ್ತ್ರ. ಅಂದರೆ ಕಾಮವನ್ನು ಗೆದ್ದ ಶಿವನಿಂದ ನೀಡಲ್ಪಟ್ಟ ಕಾಮೇಶ್ವರಾಸ್ತ್ರ. ಇದನ್ನು ಸ್ವಲ್ಪ ನಾವು ನೋಡ್ಕೋಬೇಕು. ಏನಂದರೆ ಕಾಮ ಅಂತಂದರೆ ನಿರ್ಲಜ್ಜ ಕಾಮ, ಇಲ್ಲಿ ಭಂಡಾಸುರ ಅಂತಲೇ ಅದಕ್ಕೆ ಅವನಿಗೆ ಹೆಸರು ಬಂದಿರೋದು. ಹಾಗೆ ಇಲ್ಲಿ ಕಾಮವನ್ನು ಗೆದ್ದವನಿಂದ ಮಾತ್ರ ಈ ನಿರ್ಲಜ್ಜ ಕಾಮನನ್ನು ನಿರ್ಮೂಲನೆ ಮಾಡಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಕಾಮವನ್ನು ಗೆದ್ದ ಶಿವನಿಂದ ನೀಡಲ್ಪಟ್ಟ ಅಸ್ತ್ರ ಕಾಮೇಶ್ವರಾಸ್ತ್ರ. ಈ ಅಸ್ತ್ರ ಸಮೂಲವಾಗಿ ಈ ಭಂಡನ ರಾಜಧಾನಿ ಏನಿದೆ ಆ ಭಂಡನ ರಾಜಧಾನಿಯೊಡನೆ ಅವನು ಮಹಾಬಲಿಷ್ಠನಾದರೂ ಕೂಡ ಆ ಭಂಡನನ್ನು ತುಂಡರಿಸಿ ಮುಗಿಸ್ತದೆ. ಲಲಿತೋಪಾಖ್ಯಾನದ ಈ ಕಥಾಭಾಗ ಹೇಳೋದೇನಂತಂದರೆ, ತನ್ನ ಸೈನ್ಯವೆಲ್ಲ ನಾಶವಾದ ಮೇಲೆ ದುಷ್ಟ ದೈತ್ಯ ಭಂಡನೊಬ್ಬನೇ ಉಳಿದು ಅವನು ಕಡು ಕೋಪದಿಂದ ದೇವಿಯ ಸಂಹಾರಕ್ಕಾಗಿ ದೇವಿಯ ಮೇಲೆ ಎರಗುತ್ತಾನೆ. ಆಗ ಆ ಮಾತೆ ಕಾಮೇಶ್ವರಾಸ್ತ್ರದಿಂದ ಅವನನ್ನು ಸುಟ್ಟು ಹಾಕ್ತಾಳೆ. ಆ ಮೂಲಕ ದೇವತೆಗಳಿಗೆ ಮತ್ತು ಲೋಕಕ್ಕೆಲ್ಲ ಕ್ಷೇಮವನ್ನು, ನೆಮ್ಮದಿಯ ಸ್ಥಿತಿಯನ್ನು ಕೂಡ ಉಂಟು ಮಾಡ್ತಾಳೆ ಅಂತ ಈ ನಾಮ ಈ ಘಟನೆಯನ್ನು ಹೇಳುವಂಥದ್ದು. ಗೀತೆಯಲ್ಲಿ ಭಗವಂತನ ಒಂದು ಮಾತಿದೆ, ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ಅರ್ಜುನ ಅಂತ. ಮನುಷ್ಯನಲ್ಲಿ ಆತ್ಮಜ್ಞಾನದ ಜಾಗೃತಿಯಾದರೆ ಎಲ್ಲ ಕರ್ಮಗಳು ಅವುಗಳ ಪರಿಣಾಮಗಳು ಕೂಡ ಸಮೂಲವಾಗಿ ನಾಶವಾಗ್ತದೆ ಅಂತ ಇದರ ಅರ್ಥ. ಈ ರೀತಿ ಒಳ ಅರಿವಿನ ಜಾಗೃತಿಯಾದವನಿಗೆ, ಈ ಒಳ ಅರಿವಿನ ಜಾಗೃತಿಯಾದವ ಜ್ಞಾನಿ ಮನುಷ್ಯನಾಗ್ತಾನೆ. ಇಂಥವನಿಗೆ ಮತ್ತೆ ಕರ್ಮ ಫಲಕ್ಕೆ ಸಿಕ್ಕಿಕೊಂಡು ಈ ಸಂಸಾರಕ್ಕೆ ಮರಳುವಿಕೆ ಇಲ್ಲ.
ಮೋಕ್ಷವೇ ಈ ಆತ್ಮಜಾಗೃತಿಯ ಅಥವಾ ಆತ್ಮಜ್ಞಾನದ ಫಲ ಅಂತ ಈ ಮಾತು ಹೇಳುವ ವಿಷಯವನ್ನೇ, ಅಂದರೆ ಗೀತೆಯಲ್ಲಿ ಕೃಷ್ಣ ಹೇಳುವಂಥ ಈ ವಿಷಯವನ್ನೇ ಈ ಭಂಡಾಸುರ ವಧೆಯ ಕಥಾನಕಗಳಿಂದ ಹುಟ್ಟಿಕೊಂಡ ಈ ಲಲಿತಾನಾಮಗಳೂ ಕೂಡ ಹೇಳುವಂಥದ್ದು. ಜೊತೆಗೆ ಭಂಡದೈತ್ಯ ಮಹಾಸತ್ವ ನಾಶನಾಯೈ ನಮೋ ನಮಃ ಅಂತ ಒಂದು ಅಷ್ಟೋತ್ತರ ಶತನಾಮ ಇದೇ ವಿಷಯವನ್ನು ಹೇಳುವಂಥದ್ದು. ಅದರ ಜೊತೆಗೆ ಇನ್ನೊಂದಿದೆ, ಕ್ರೂರ ಭಂಡ ಶಿರಚ್ಛೇದ ನಿಪುಣಾಯೈ ನಮೋ ನಮಃ, ಅಂದರೆ ಕ್ರೂರ ಭಂಡಾಸುರನ ಶಿರವನ್ನು ಛೇದಗೊಳಿಸಿದ್ಲು ಅಂತ ಹೇಳಲಿಕ್ಕೆ ಈ ನಾಮ ಬಂದಿದೆ. ಇದು ಅಷ್ಟೋತ್ತರ ಶತನಾಮದಲ್ಲಿ ಈ ಎರಡು ನಾಮಗಳನ್ನು ಗಮನಿಸಿಕೊಳ್ಳಬೇಕು. ಮುಂದಿನ ನಾಮ ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ದೇವ ಸಂಸ್ತುತ ವೈಭವ, ಅಂದರೆ ಬ್ರಹ್ಮ, ವಿಷ್ಣು, ಮಹೇಂದ್ರ ಮೊದಲಾದ ದೇವತೆಗಳಿಂದ ಸ್ತುತಿಸಲ್ಪಟ್ಟ ವೈಭವವುಳ್ಳವಳು. ಈ ನಾಮದಲ್ಲಿ ಉಪೇಂದ್ರ ಅಂತ ಬಂದಿದೆ. ಬ್ರಹ್ಮ, ಉಪೇಂದ್ರ, ಮಹೇಂದ್ರ ಅಂತ. ಮಹೇಂದ್ರ ಅಂದರೆ ಇಂದ್ರ, ಉಪೇಂದ್ರ ಅಂದರೆ ಇಂದ್ರನ ತಮ್ಮ ಉಪೇಂದ್ರ. ವಿಷ್ಣು ವಾಮನ ಅವತಾರವನ್ನು ತಾಳಿದಾಗ ಇವನು ಇಂದ್ರನ ತಮ್ಮನಾಗಿ ಜನಿಸಿದ್ನಂತೆ. ಹಾಗಾಗಿ ಇವನಿಗೆ ಉಪೇಂದ್ರ ಅನ್ನುವಂಥ ಹೆಸರಿದೆ. ಈ ನಾಮ ಏನು ಹೇಳ್ತದೆ ಅಂತಂದರೆ, ಭಂಡಾಸುರನ ವಧೆಯನ್ನು ಮಾಡಿ ದೇವಿ ಈ ದೇವತೆಗಳಿಗೆ ಮತ್ತು ಈ ಲೋಕಕ್ಕೆಲ್ಲ ಒಂದು ನೆಮ್ಮದಿಯನ್ನಿಟ್ಲಲ್ಲ, ಶಾಂತಿಯನ್ನು ಕೊಟ್ಲಲ್ಲ, ಅದಕ್ಕಾಗಿ ಈ ದೇವತೆಗಳು ಒಂದು ಕೃತಜ್ಞತೆಯಿಂದ ದೇವಿಯ ಸ್ತುತಿಯನ್ನು ಮಾಡ್ತಾ ಇದ್ದಾರೆ ಅನ್ನೋದಾಗಿ ಈ ನಾಮ ಹೇಳುವಂಥದ್ದು. ಹಾಗೆ ಬ್ರಹ್ಮೋಪೇಂದ್ರ ಶಿರೋರತ್ನ ರಂಜಿತಾಯೈ ನಮೋ ನಮಃ ಅನ್ನುವಂತಹ ಅಷ್ಟೋತ್ತರ ಶತನಾಮ ಒಂದಿದೆ. ಅದು ಕೂಡ ಈ ದೇವತೆಗಳು ದೇವಿ ಸ್ತುತಿಯನ್ನು ಈ ಭಂಡಾಸುರನ ವಧೆಯ ನಂತರ ಮಾಡ್ತಾರೆ ಅಂತ ಹೇಳುವಂಥ ವಿಷಯವನ್ನೇ ಪ್ರತಿಪಾದಿಸ್ತದೆ. ಇದರನ್ನೂ ಕೂಡ ಗಮನಿಸಿಕೊಳ್ಳಬೇಕು. ಅಂದರೆ ಈ ಭಂಡಾಸುರನ ವಧೆ ಇಲ್ಲಿಗೆ ಮುಗೀತು. ಈ ಭಂಡಾಸುರನ ವಧೆಯನ್ನು ಈ ರೀತಿ ದೇವಿ ಮಾಡಿದ ಮೇಲೆ ದೇವತೆಗಳೆಲ್ಲ ಸಂತುಷ್ಟರಾಗಿ ಕೃತಜ್ಞತಾಭಾವದಲ್ಲಿ ದೇವಿಯನ್ನು ಸ್ಮರಣೆ ಮಾಡ್ತಾರೆ, ದೇವಿಯನ್ನು ಸ್ತುತಿ ಮಾಡ್ತಾರೆ ಅಂತ ಈ ನಾಮ ಹೇಳುವಂಥದ್ದು. ಹರನೇತ್ರಾಗ್ನಿ ಸಂದಗ್ಧ ಕಾಮ ಸಂಜೀವನೌಷಧಿ ಶ್ರೀಮದ್ವಾಗ್ಭವಕೂಟೈಕ ಸ್ವರೂಪ ಮುಖ ಪಂಕಜ. ಈ ಶ್ಲೋಕದಲ್ಲಿ ಹರನೇತ್ರಾಗ್ನಿ ಸಂದಗ್ಧ ಕಾಮ ಸಂಜೀವನೌಷಧಿ ಈ ನಾಮದವರೆಗೆ ಭಂಡಾಸುರ ವಧೆ ಪ್ರಕರಣ ಮುಕ್ತಾಯವಾಗ್ತದೆ. ಹಾಗಾಗಿ ಈ ಸಂಚಿಕೆಯಲ್ಲಿ ಹರನೇತ್ರಾಗ್ನಿ ಸಂದಗ್ಧ ಕಾಮ ಸಂಜೀವನೌಷಧಿ ಅದೊಂದೇ ನಾಮ ಅರ್ಥ ವಿವರಣೆಗೆ ತೆಗೆದುಕೊಂಡದ್ದು, ಇದನ್ನು ಗಮನಿಸಿಕೊಳ್ಳಿ. ಹರನೇತ್ರಾಗ್ನಿ ಸಂದಗ್ಧ ಕಾಮ ಸಂಜೀವನೌಷಧಿ ಅಂತ. ಹರನ ನೇತ್ರಾಗ್ನಿಯಿಂದ ದಗ್ಧನಾದಾಗ ಮನ್ಮಥನಿಗೆ ಸಂಜೀವಿನಿ ಔಷಧಿಯಾದವಳು ಅಂತ ಈ ನಾಮದ ಅರ್ಥ. ಶಿವನ ಕಣ್ಣುಗಳ ಅಗ್ನಿಜ್ವಾಲೆಯಿಂದ ಸುಟ್ಟು ಮುಂದೆ ಭಂಡಾಸುರನಾದ ಕಾಮನನ್ನು ಶ್ರೀಮಾತೆ ಸುಟ್ಟಾಕಿದ ಮೇಲೆ ಈ ಮನ್ಮಥನ ಪತ್ನಿ ರತಿದೇವಿ ಏನು ಮಾಡ್ತಾಳೆ ಅಂತಂದರೆ, ತನ್ನ ಗಂಡನನ್ನು ತನಗೆ ಬದುಕಿಸಿ ಕೊಡಬೇಕಾಗಿ ಮಾತೆಯಲ್ಲಿ ಕರುಳು ಕರಗುವಂಥ ಒಂದು ಪ್ರಾರ್ಥನೆ ಮಾಡ್ತಾಳೆ. ಆಗ ಅವಳ ಮೇಲಿನ ಕರುಣೆಯಿಂದ ಶ್ರೀಮಾತೆ ಮನ್ಮಥನನ್ನು ಬದುಕಿಸಿಕೊಡುವಂಥ ಪರಮೇಶ್ವರನನ್ನು ಕೇಳ್ತಾಳೆ. ಲೋಕದ ಸೃಷ್ಟಿ ಕಾರ್ಯದಲ್ಲಿ ಈ ಕಾಮನ ಪಾತ್ರ ಅತಿ ಮಹತ್ವದ್ದಾದ್ದರಿಂದ ಶಿವ ಈ ಜಗನ್ಮಾತೆಯ ಮಾತನ್ನು ಒಪ್ಕೊಂಡು ಅವನನ್ನು ಬದುಕಿಸ್ತಾನೆ. ಅದು ಅನಂಗನಾಗಿ, ಅಂದರೆ ಅವನಿಗೆ ಈಗ ಶರೀರ ಇಲ್ಲ, ಕೇವಲ ಮನೋಭಾವದಲ್ಲಿ ತೋರಿಕೊಳ್ಳುವ ರೀತಿಯಲ್ಲಿ ಈ ಕಾಮ ಬದುಕ್ತಾನೆ. ಈ ರೀತಿ ಮಾತೆ ತನ್ನ ಕೃಪಾ ಸಂಜೀವಿನಿಯಿಂದ ಆ ಮೃತ ಮನ್ಮಥನನ್ನು ಮತ್ತೆ ಬದುಕಿಸ್ತಾಳೆ ಅಂತ ಈ ನಾಮ ಹೇಳ್ತಾ ಇದೆ. ಈ ಕಥೆಯಲ್ಲಿ ಒಳಗಿನಿಂದ ನಮಗೆ ದೊರಕುವ ಒಂದು ಸಂದೇಶ ಅಂತಂದರೆ, ಎಲ್ಲ ಮನಸ್ಸಿನಲ್ಲೂ ನೆಲೆಗೊಂಡಿರುವ ಈ ಕಾಮಭಾವ, ಆಸೆ, ಹಂಬಲಗಳು. ಕಾಮ ಅಂದರೆ ಸೃಷ್ಟಿ ಕಾಮವೂ ಹೌದು, ಜೊತೆಗೆ ನಮ್ಮ ಕಾಮನೆ, ಆಸೆ, ಹಂಬಲಗಳೂ ಹೌದು. ಈ ಎಲ್ಲ ಆಸೆ, ಹಂಬಲಗಳು, ಈ ಕಾಮಭಾವ ಎಲ್ಲವೂ ಕೂಡ ಜೀವನಕ್ಕೆ ಎಷ್ಟು ಅಗತ್ಯವೋ ಅಷ್ಟೇ ಸಾಕು. ಅದರ ಮಿತಿ ಮೀರ್ತು ಅಂತಂದರೆ ಆ ಆಸೆ, ಆ ಕಾಮನೆ ನಮ್ಮನ್ನು ನಿರ್ಲಜ್ಜ ಭಂಡಾಸುರನ ಆಗಿಸಬಹುದು ಅನ್ನುವಂಥ ಒಂದು ಎಚ್ಚರಿಕೆ ಇದೆ. ಕೊನೆಗೆ ಆ ನಿರ್ಲಜ್ಜತೆ ಏನು ಮಾಡ್ತದೆ ಅಂತಂದರೆ ಅಸುರಿ ಪ್ರವೃತ್ತಿಯ ಬದುಕನ್ನೇ ನಮ್ಮಲ್ಲಿ ಉಂಟು ಮಾಡಿ ನಮ್ಮ ಬದುಕನ್ನೇ ನಾಶ ಮಾಡಿಬಿಡ್ತದೆ ಅನ್ನುವಂಥ ಎಚ್ಚರಿಕೆ ಈ ಕಥೆಯ ಈ ನಾಮಗಳಲ್ಲಿ ಮೈಗೂಡಿಕೊಂಡಿದೆ. ಇದನ್ನು ಗಮನಿಸಿಕೊಳ್ಬೇಕು. ಹಾಗಾಗಿಯೇ ಶ್ರೀಕೃಷ್ಣ ಗೀತೆಯ ವಿಭೂತಿ ಯೋಗದಲ್ಲಿ ಒಂದು ಮಾತು ಹೇಳ್ತಾನೆ ಇದ್ರ ಬಗ್ಗೆ, ಕಾಮನ ಬಗ್ಗೆ. ಏನಂತಂದರೆ, ಧರ್ಮ ಅವಿರುದ್ಧೋ ಭೂತೇಶು ಕಾಮೋಸ್ಮಿ ಭರತರ್ಷಭ ಅಂತ. ಅಂದರೆ ಧರ್ಮಕ್ಕೆ ಅವಿರುದ್ಧವಾದ, ಅಂದರೆ ವಿರುದ್ಧವಲ್ಲದ ರೀತಿಯ ಕಾಮ ಏನಿದೆ ಆ ಕಾಮಭಾವ ತಾನು, ಸೃಷ್ಟಿಗೆ ಪೂರಕವಾದ ಕಾಮಭಾವ ತಾನು ಅಂತ ವಿಭೂತಿ ಯೋಗದಲ್ಲಿ ಕೃಷ್ಣ ಅತ್ಯಂತ ಸ್ಪಷ್ಟವಾಗಿ ಈ ಮಾತನ್ನು ಹೇಳ್ತಾನೆ. ಯಾವ ಕಾಮ ಧರ್ಮಕ್ಕೆ ವಿರುದ್ಧವೋ ಆ ಕಾಮ ನಾನಲ್ಲ, ಅದು ಅಸುರಿ ಪ್ರವೃತ್ತಿ ಆಗ್ತದೆ ಅಂತ ಕೃಷ್ಣನ ಎಚ್ಚರಿಕೆ. ಅದನ್ನೇ ಈ ಕಥೆ ಕೂಡ ಹೇಳುವಂಥದ್ದು. ಇದನ್ನು ವಿಚಾರ ಮಾಡಿ ನೋಡ್ಕೋಬೇಕು. ಈ ನಾಮದ ತನಕ ಭಂಡಾಸುರನ ವಧೆ ಅನ್ನುವಂಥ ಈ ಪ್ರಕರಣ ಮುಕ್ತಾಯವಾಯಿತು. ಇನ್ನು ಮುಂದೆ ಬರುವಂಥದ್ದು ದೇವಿಯ ಸೂಕ್ಷ್ಮ ರೂಪವನ್ನು ತಿಳಿಸುವಂತಹ ನಾಮಗಳು. ಇದನ್ನು ಮುಂದಿನ ನಾಮಗಳಲ್ಲಿ ನೋಡೋಣ.
ಇಲ್ಲಿ ತನಕ ನಾವೇನು ಈ ಕಥೆ ಕೇಳಿದ್ವೋ, ಈ ನಾಮಗಳನ್ನು ಒಳಗಿನಿಂದ ಅವು ಒಂದು ಸಂದೇಶವನ್ನು ಕೊಡ್ತಾವಲ್ಲ, ಅದರನ್ನು ಏನು ಕೇಳಿದ್ವೋ ಅದನ್ನು ಮತ್ತೆ ಮತ್ತೆ ಕೇಳಿ ಎಲ್ಲರೂ ನಿಮ್ಮೊಳಗೆ ಇದನ್ನು ವಿಚಾರ ಮಾಡ್ಕೊಳ್ಳಿ. ಎಷ್ಟರ ಮಟ್ಟಿಗೆ ನಾವು ಇದನ್ನು ಅಳವಡಿಸಿಕೊಂಡು ನಡೆಯಬಹುದು ಅನ್ನೋದನ್ನು ಕೂಡ ನೋಡಿ. ಹೀಗೆ ಮಾಡಿದಾಗ ಈ ಸಹಸ್ರನಾಮದ ಅರ್ಚನೆ ನಮ್ಮೊಳಗೆ ಫಲಿಸುವಿಕೆ ಅನ್ನುವಂಥ ಒಂದು ಪರಿಣಾಮವನ್ನು ಬೀರ್ತದೆ. ನಮ್ಮ ಈ ಸಹಸ್ರನಾಮಾರ್ಚನೆಯೇ ಒಂದು ತಪಸ್ಸಾಗ್ತದೆ. ಇದನ್ನು ಗಮನಿಸಿಕೊಳ್ಬೇಕು. ನಮಸ್ಕಾರ.